ಗದಗದ ಲಕ್ಕುಂಡಿಯಲ್ಲಿ ನಿಧಿ ಪತ್ತೆಯಾಗಿದೆ. ನಿಧಿ ಅಂದರೆ ಏನು ಏನು ತಡ್ಕೊಳಕ್ಕಾಗ್ತಿಲ್ಲ ಅನ್ನೋಷ್ಟು ನಿಧಿ ಅಲ್ಲ, ಇರಲಿ, ಆದರೂ ನಿಧಿ ನಿಧಿನೇ ಏನೇ ಆದರೂ ಸರಿ.
ನಾನ್ನೂರ ಎಪ್ಪತ್ತು ಗ್ರಾಮ್ ಚಿನ್ನ. ಹೌದು
ಈ ಪ್ರಕರಣದಲ್ಲಿ ಕುಟುಂಬಕ್ಕೆ ಏನು ಅನ್ನೋ ಪ್ರಶ್ನೆ ನಾನು ನಿನ್ನೆ ಪಬ್ಲಿಕ್ ಟಿ ವಿ ಎತ್ತಿತ್ತು.
ಹೌದು,
ಭಾಳ ಜನಕ್ಕೆ ಇದು ಗೊತ್ತಿರಲಿಲ್ವಂತೆ, ನನಗೆ ಆಶ್ಚರ್ಯ. ಅದು ಹೇಗೆ ಜನಕ್ಕೆ ಗೊತ್ತಿಲ್ಲದೆ ಇರ್ಬೋದು, ಆಫೀಸರ್ಸ್ಗೆ ಹೆಂಗೆ ಗೊತ್ತಿರಲಿಲ್ಲ ಅದು? ಏನಪ್ಪ ಏನೇ ಹೋಟೆಲಿ ಅದೊಂದು ಆ್ಯಕ್ಟ್ ಇದೆ, ಕಾನೂನಿದೆ ಅದಕ್ಕೆ. ಸರಿ, ಈಗ ಪರಿಹಾರದ ಭರವಸೆ ಕೊಟ್ಟಿದ್ದಾರಂತೆ. ಸ್ಥಳಕ್ಕೆ ಇವತ್ತು ಪುರಾತತ್ವ ಇಲಾಖೆ ಅಧಿಕಾರಿಗಳು, ಶಾಸಕರು, ಜಿಲ್ಲಾಧಿಕಾರಿಗಳು ಎಲ್ಲ ಭೇಟಿ ಕೊಟ್ಟಿದ್ದಾರೆ. ಈ ವೇಳೆಯಲ್ಲಿ ನಿಧಿಯ ಐದನೇ ಒಂದು ಭಾಗನ ಕುಟುಂಬಕ್ಕೆ ಕೊಡಬಹುದು ಅಂತ ಪುರಾತತ್ವ ಇಲಾಖೆ ನಿರ್ದೇಶಕ ಜೈ ಜೈ ಶೈಜೇಶ್ವರ್ ಶೈಜೇಶ್ವರ್ ಅವರು ಭರವಸೆ ಕೊಟ್ಟಿದ್ದಾರೆ ನಿಧಿ ಕಾಯ್ದೆ ಪ್ರಕಾರ. ಸರಿ, ಇದ್ರ ಬಗ್ಗೆ ನಮ್ಮ ವರದಿ ಎಲ್ಲ ಬಂತು. ನಮ್ಮಲ್ಲಿ ಸಿಕ್ಕಾಪಟ್ಟೆ ನಮ್ಮಲ್ಲಿ ಏನು ಹಾಕ್ಕೊಂಡಿದ್ದು ಹೊಡೆದ್ರು, ಲಾಯರ್ ಗೀಯರ್ನೆಲ್ಲ ಕರ್ಕೊಂಬಂದು ಹಾಕ್ಸಿದ್ರು ಪಾಯಿಂಟ್ ಮೇಲೆ ಪಾಯಿಂಟನ್ನ. ಸರಿ, ಆ ಫ್ಯಾಮಿಲಿನವ್ರು ಕೈ ತೊಳ್ಕೊಂಡು ಕೂತಿದ್ರು. ನಮ್ಗೆ ಅಷ್ಟೇ ಒಂದು ಶಾಲು, ಒಂದು ಹಾರ, ತಲೆ ಒಂದು ಸವರು ಬಿಟ್ಟು ಒಂದು ಫೋಟೋ ತೆಗ್ಸಿ ಹೋದ್ರು ಇವರು ಅಂತ.
ಕಳಿಸೋದಷ್ಟೇ ಅಂತ
ಈಗ ಅವ್ರಿಗೊಂದು ಆಸೆ ಬಂದಂಗೆ ಇದೆ ಪಾಪ. ಈ ಮಧ್ಯೆ ಅವರ ಪ್ರಾಮಾಣಿಕತೆಯನ್ನು ಮೆಚ್ಚಿ ಲಕ್ಕುಂಡಿ ಬಿ ಎಚ್ ಪಾಟೀಲ್ ಶಿಕ್ಷಣ ಸಂಸ್ಥೆ ಉಪಾಧ್ಯಕ್ಷ ಸಿದ್ದು ಪಾಟೀಲ್, ಹಾಂ ವೆರಿ ಗುಡ್, ಒಳ್ಳೇದು ಮಾಡಿದ್ರು ಸಿದ್ದು ಪಾಟೀಲ್ರು, ಬ್ರಿಲಿಯಂಟ್ ವರ್ಕ್. ಆ ಮಗುಗೆ ನಾನು ಶಿಕ್ಷಣಕ್ಕೆ ಸಂಪೂರ್ಣ ನಿಮ್ಗೆ ಓದಿಸ್ತೀನಿ ಕಣಪ್ಪ ಅಂತ ಹೇಳಿದಾರಂತೆ.
ಪಿ ಯು ಸಿವರೆಗೂ.
ವೆರಿ ಗುಡ್, ಅದು ಸಿದ್ದು ಪಾಟೀಲ್ರು ಒಳ್ಳೆ ಕೆಲಸ ಮಾಡಿದ್ದಾರೆ, ಆಯಿತಾ. ಇನ್ನು ಊರಿನವರು ನಿಧಿ ಸಿಕ್ಕ ಸ್ಥಳದಲ್ಲಿ ಲಕ್ಷ್ಮೀದೇವಿ ಗುಡಿ ಇತ್ತು, ಅಭಿವೃದ್ಧಿ ಮಾಡಬೇಕು. ಹಾಂ, ಅಗ್ಯವಾರ್ಗೆ ಏನೋ ಲಕ್ಷ್ಮೀದೇವಿ ಗುಡಿ ಇತ್ತು ಅಂತ ನಿಮಗೆ ಜ್ಞಾನ ಇರಲಿಲ್ಲ ಊರಿನವ್ರಿಗೆ? ಸುಮ್ಮನೆ ಬರೀ ಬುರುಡೆದಾಸರು ನೀವೇ. ಆ ಜಾಗದಲ್ಲಿ ಮನೆ ಕಟ್ಕೋಬೇಕು ಅಂತ ಅಗ್ಯವಾಗ ಲಕ್ಷ್ಮೀದೇವಿ ಗುಡಿ ಗೊತ್ತಿರಲಿಲ್ಲ, ಬಂದ ತಕ್ಷಣ ಬಂದ್ಬಿಡ್ತು ಲಕ್ಷ್ಮೀದೇವಿ ಗುಡಿ ಇವರಿಗೆ ಎಲ್ಲಿಂದಾನೋ.
ಪಾಪ ಆ ಮನೆಯವ್ರ ನಿಧಿ ಸಿಕ್ಕಿದ ಮೇಲೆ.
ಎಲ್ಲ ಇನ್ನೊಬ್ಬರ ಹೆಸರಲ್ಲಿ ವ್ಯವಹಾರ ಮಾಡೋದೆ. ದೇವಿಗೆ ತಾ ಬಂಗಾರದ ತಾಳಿ ಕಿರೀಟ ಎಲ್ಲ ಮಾಡಿಸ್ಕೊಡ್ಬೇಕು, ಕುಟುಂಬಸ್ಥರಿಗೆ ಪರಿಹಾರ ಕಟ್ಟಿ ಮನೆ ಪ ಮನೆ ಕಟ್ಟಿ ಪರಿಹಾರ ಕೊಡಬೇಕು ಅಂತ. ಹಾಗೆಲ್ಲ ಕೊಡೋಕ್ಕೆ ಬರಲ್ಲ, ಹಾಗೆಲ್ಲ ಮಾಡೋಕ್ಕೂ ಬರಲ್ಲ, ಕೊಡೋಕ್ಕೂ ಬರಲ್ಲ.
ಹಾಂ ಹಾಂ
ಗದಗ ಉಸ್ತುವಾರಿ ಎಚ್ ಕೆ ಪಾಟೀಲ್ರ ಪ್ರತಿಕ್ರಿಯೆ ಕೊಟ್ಟು ಭೂಮಿಯೊಳಗೆ ಯಾವುದೇ ಮೌಲ್ಯಯುತ ವಸ್ತು ಸಿಕ್ಕರೆ ಸರ್ಕಾರಕ್ಕೆ ಸೇರಿದ್ದು, ಕುಟುಂಬದ ಪ್ರಾಮಾಣಿಕತೆಯನ್ನು ನಾವು ಗೌರವಿಸ್ತೀವಿ ಅಂತ ಹೇಳಿದರೆ ಡಿ ಸಿನೂ ಹಾಗೆ ಅಂದಿದ್ದಾರೆ.
ನಮ್ಮ ಈಗ ಸಮಾಧಾನ, ಈಗ ಖುಷಿ ಅಂತ ನೋಡಿ. ಎಲ್ಲ ಹೇಳಿ ಮಾಡ್ಕೊಡ್ತೀನಿ ನಮ್ಮ, ನಿಂದು ಏನು ಬೇಕು ಮಾಡ್ಕೊಡ್ತೀನಿ ನಾನು ಅಂತ ಹೇಳಿ ಹೋಗ್ಯಾರ.
ಓಕೆ, ಭೂಮಿಯ ಕೆಳಗಡೆ ಏನು ಪ್ರಶ್ನೆ?
ಹ್ಞೂ
ಭೂಮಿಯ ಕೆಳಗಡೆ ಇರುವ ಯಾವುದೇ ಪದಾರ್ಥ ಪ್ರಜೆದು ಅಲ್ಲ,
ಅವ್ರಿಗೆ ಹಕ್ಕಿಲ್ಲ.
ಸಂಸ್ಥಾನದ ಆಸ್ತಿ ಅದು.
ಹ್ಞೂ ಹ್ಞೂ
ಅಂದರೆ the the assets below the ground belongs to the state. ಉದಾಹರಣೆಗೆ ನಾಳೆ ನನ್ನ ಮನೆ ಕೆಳಗಡೆನಲ್ಲಿ ಕಚ್ಚಾ ತೈಲದ ಬಾವಿ ಒಂದು ಸಿಕ್ಕಿಬಿಡ್ತು ಅಂತ ಇಟ್ಕೊಳ್ಳೋಣ.
Example, okay.
ನಾನು ಬೆಳಗ್ಗೆ ಹಾಕಿದ್ದೆ ಪಂಪು ಎತ್ತಿ ಎತ್ತಿ ಬ್ಯಾರೆಲ್ ತುಂಬೋದು, ಟ್ರಂಪ್ ಕಳಿಸದೆ ವ್ಯಾಪಾರ ಮಾಡೋಣ ಅಂತ.
<laughs> ಹಾಗಾಗಲ್ಲ.
ಹಂಗಾಗಲ್ಲ, ಮಾಡೋಕ್ಕೆ ಬರಲ್ಲ.
ಹಾಂ
ಹಾಗಾಗಿ ಎನಿಥಿಂಗ್ that belongs to ಇದು ಅಂದರೆ ಸ್ಟೇಟ್ಗದು.
ಹ್ಞೂ
ಅದು ಮಿನರಲ್ ಇರಬಹುದು, ಚಿನ್ನ ಇರ್ಬೋದು, ಮತ್ತೊಂದಿರ್ಬೋದು, ಮಗದೊಂದಿರ್ಬೋದು, ಡ್ಯಾಶ್ ಇರ್ಬೋದು, ಡ್ಯಾಶ್ ಇರ್ಬೋದು.
Okay.
Number one. Number two, ಈ ಪ್ರಕರಣದಲ್ಲಿ ಇದು ಟ್ರೆಷರ್ ಟೋ ಆ್ಯಕ್ಟ್, ಇದು ಹಳೆಯದಿದು ಆ್ಯಕ್ಟ್, ಇದು ಹೊಸದಲ್ಲ ಇದು.
ಹ್ಞೂ
ಅಧಿಕಾರಿಗಳು ನಿನ್ನೆ ಮೊನ್ನೆ ಬಂದಿದ್ದ ಆ್ಯಕ್ಟ್ ಥರ ಮಾತಾಡೋಕ್ಕೆ ಹೋಗಬೇಡಿ, ಇದು ಹಳೆಯ ಆ್ಯಕ್ಟ್. ಇದು ಆ್ಯಕ್ಟು ಕ್ಲಿಯರ್ ಇದೆ.
ಹ್ಞೂ
ಕೋರ್ಟ್ಗಳಲ್ಲಿ ಇಂತಹ ಪ್ರಕರಣಗಳನ್ನು ಭಾಳ ಸ್ಪಷ್ಟವಾಗಿ ಇತ್ಯರ್ಥ ಮಾಡಿದ್ದಾರೆ. ಹಾಗಾಗಿ ಇದನ್ನು ಎಳೆಯಕ್ಕೆ ಹೋಗಬೇಡಿ, ನ್ಯಾಯಬದ್ಧವಾಗಿ ಬರೋದನ್ನು ಆ ಫ್ಯಾಮಿಲಿಗೆ ಕೊಟ್ಟುಬಿಡಿ.
ಕೊಡಬೇಕು,
ಮೂರನೇದು, ಸಿಕ್ಕುವ ನಿಧಿಯನ್ನು ಯಾರಾದರೂ ಹಕ್ಕುದಾರರು ಬಂದು ಕ್ಲೈಮ್ ಮಾಡಿದ್ರೆ ಕತೆ ಬೇರೆ. They have to prove it.
ಅದು ಅವ್ರದ್ದೇ ಅಂತ.
ಹಾಂ, ಹಕ್ಕುದಾರರು.
ಹ್ಞೂ ಹ್ಞೂ
ಅದಿಲ್ಲದಿದ್ದಾಗ ಯಾರು ನಿಧಿ ಪತ್ತೆ ಮಾಡಿ ಒಪ್ಪಿಸುತ್ತಾರೋ ಅವರಿಗೆ ಇಂತಿಷ್ಟು ಅಂತ ಇದೆ, ಅದನ್ನು ಕೊಡಬೇಕು.
ಓಕೆ. ಹ್ಞೂ ಹ್ಞೂ
ನಾಲ್ಕನೇದು, ಇದಕ್ಕೆ ಚಿನ್ನದ ಮೌಲ್ಯದ ಜೊತೆಗೆ ಆ್ಯಂಟಿಕ್ ವ್ಯಾಲ್ಯೂನು ಬರುತ್ತೆ ಅಂತ ನಾನು ಅನ್ಕೊಂಡಿದ್ದೀನಿ.
ಹಾಂ ಹಾಂ ಹಾಂ
ಅದು ಆ್ಯಂಟಿಕ್ ಆದಾಗ ಮೇಲ್ನೋಟಕ್ಕೆ ಅದು ಆ್ಯಂಟಿಕ್ ಇದ್ದಂಗಿದೆ.
ಹೌದು.
ಅದು ಎಷ್ಟು ವರ್ಷದ ಹಳೆಯ ಆಭರಣಗಳು ಅನ್ನೋದನ್ನು ಪರಿಣಿತರು ಬಹಳ ಸುಲಭವಾಗಿ ಡಿಸೈಡ್ ಮಾಡ್ತಾರೆ, ಯಾವ ಸಮಸ್ಯೆನೂ ಇಲ್ಲ ಅದಕ್ಕೆ.
ಹ್ಞೂ ಹ್ಞೂ
ಹಾಗಾಗಿ ಎಚ್ ಕೆ ಪಾಟೀಲರು ಬೇರೆ ವಿಚಾರದಲ್ಲಿ ಏನೇ ಇರ್ಬೋದು, ಅವರು ಎಸ್ಕೇಪ್ ಆಗ್ಬಿಡ್ಬೋದು ಒಂದೊಂದ್ಸರಿ ಅವರು, ಬಟ್ ಅವರ ಸೆನ್ಸಿಟಿವಿಟಿನ ಯಾರೂ ಚಾಲೆಂಜ್ ಮಾಡಬೇಡಿ.
ಹ್ಞೂ ಹ್ಞೂ ಓಕೆ.
ಅವರ ಸೂಕ್ಷ್ಮತೆ, ಎಚ್ ಕೆ ಪಾಟೀಲರು relatively a very sensitive man individually, ನಾನು ವೈಯಕ್ತಿಕವಾಗಿ ಹೇಳ್ತಿರೋದು.
person. ಹಾಂ ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಅವರು ಇದರಲ್ಲಿ ಕಾನೂನುಬದ್ಧವಾಗಿ ಸೂಕ್ಷ್ಮತೆಯಿಂದ ಏನಾಗಬೇಕೋ ಅದನ್ನು ಮಾಡಿಕೊಡ್ತಾರೆ ಅನ್ನೋ ನಂಬಿಕೆ ನನಗಂತೂ ಇದೆ. ಮೋಸ ಮಾಡಲಿಕ್ಕಿಲ್ಲ.
ಇನ್ನು ಆ ಜಾಗನೂ ಅವ್ರಿಗೆ ಬಿಟ್ಟು ಕೊಡ್ತಾರಲ್ಲ ಸರ್?
ಜಾಗನ ಸರ್ಕಾರಕ್ಕೆ ಅನುಮಾನ ಇದ್ದರೆ ನಿಧಿ ಇರೋದ್ರಿಂದ ಮತ್ತಷ್ಟು ಉತ್ಖನನ ಆಗಬೇಕಾಗತ್ತೇನೋ, ಬೇರೆ ಏನಾದ್ರು ನಿಧಿ ಇರಬಹುದೇನೋ ಅನ್ನೋದೆಲ್ಲ ಇದ್ದಾಗ ಸರ್ಕಾರ ವಶಪಡಿಸ್ಕೋಬೇಕಾಗತ್ತೆ.
ಓಕೆ. ಹ್ಞೂ.
ವಶಪಡಿಸಿಕೊಂಡಿದ್ದಕ್ಕೆ ಪರಿಹಾರವನ್ನು ಕೊಡಬೇಕಾಗಿ ಬರುತ್ತೆ.